ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ನಾನು ಸ್ಪರ್ಧಿಸುತ್ತೇನೆ ಎಂದು ಎಲ್ಲಿಯೂ ಹೇಳಿಲ್ಲ. ಈ ಕುರಿತಾಗಿಯೂ ಪಕ್ಷದಲ್ಲಿ ಚರ್ಚೆಯಾಗಿಲ್ಲವೆಂದು ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೋಶಿ ಅವರು ಸಿಟ್ಟಿಂಗ್ ಎಂಪಿ, ಅವರು ನಿಲ್ಲಬೇಕು. ಆದರೆ ನಾನು ಲೋಕ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತೇನೆಂದು ಹೇಳಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಕೂಡ ನನ್ನ ಜೊತೆಗೆ ಈ ಬಗ್ಗೆ ಚರ್ಚೆ ಮಾಡಿಲ್ಲ. ಅಲ್ಲದೆ ಲೋಕಸಭೆ ಚುನಾವಣೆಗೆ ಸಾಕಷ್ಟು ಸಮಯವಿದೆ. ಈಗ ಈ ಕುರಿತಾಗಿ ಚರ್ಚಿಸುವುದು ಅನಾವಶ್ಯಕವೆಂದು ಅವರು ತಿಳಿಸಿದರು. ಧಾರವಾಡ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗಟ್ಟಿಗೊಳಿಸುವ ಕಾರ್ಯ ಮಾಡ್ತೇನೆ. ರಾಜ್ಯದಲ್ಲಿ 15ರಿಂದ 20 ಸ್ಥಾನ ಗೆಲ್ಲುವುದು ಗ್ಯಾರಂಟಿ ಎಂದು ಅವರು ತಿಳಿಸಿದರು.
ಅಲ್ಲ, ಎಲ್ಲಿ ನಿಲ್ತೀನಂತ ಇಲ್ಲಿ ಹೇಳೀನಿ ನಾ?
ನಿಂತರೆ
ಅಲ್ಲಲ್ಲ, ನಾನು ನಿಲ್ತೀನಿ ಅಂತ ಎಲ್ಲಿ ಹೇಳೀನಿ? ಮುಖ್ಯಮಂತ್ರಿಗಳು ಬಂದಾಗ ಏನು ಹೇಳಿದೆ ಗುರ್ತದಿಲ್ಲ ನಿಮಗೆ? ನಾ I am not aspirant ಅಂತ ಹೇಳ್ಬಿಟ್ಟೆ ನಾನು.
ಅಲ್ಲ, ಅವ್ರು ನಿಂತ್ರೆ ನಿಲ್ಲಿ, ನಾನು ರೆಡಿ ಕಂಟೆಸ್ಟ್ ಮಾಡ್ಲಿಕ್ಕೆ.
ಸರ್, ಇದು ಸರ್ ನೀವು ಅಲ್ಲ ಸರ್, ನೀವು ಪಕ್ಷ ಬಿಡುವಾಗ ಹಂಗೆ ಹೇಳ್ತೀರಿ.
ಅಲ್ರಿ, ಅವ್ರು ಸಿಟ್ಟಿಂಗ್ MP, ಅವ್ರು ನಿಲ್ಲಬೇಕಲ್ಲ. ಕಾಂಗ್ರೆಸ್ ಗೆಲ್ಲಿಸ್ಬೇಕು, ಅದಕ್ಕೇನು ಕೈ ಜೋಡಿಸ್ಬೇಕು, ಆ ಕೆಲಸ ನಾನು ಮಾಡ್ತೀನಿ.
ಕಾಂಗ್ರೆಸ್
ಕಾಂಗ್ರೆಸ್ಸನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ, ಕಾಂಗ್ರೆಸ್ಸಿನ ಅಭ್ಯರ್ಥಿ ಯಾರೇ ನಿಂತರೂ ಅವ್ನು ಗೆಲ್ಲಿಸ್ಲಿಕ್ಕೆ ಎಲ್ಲ ಪ್ರಯತ್ನ ನಾನು ಮಾಡ್ತೀನಿ ಜಗದೀಶ್ ಶೆಟ್ಟರ್.
ಈ ಬಾರಿ ಗೆಲ್ಬೋದು ಸರ್ ಕಾಂಗ್ರೆಸ್ ಧಾರವಾಡ ಲೋಕಸಭೆಯಲ್ಲಿ.
ನೋಡಿ, ನಾ ಹಿಂದೂ ಹೇಳೀನಿ, ಇದನ್ನು ಎಷ್ಟು ಸಲ ಹೇಳ್ಬೇಕು ನಾನು? ಇಡೀ ರಾಜ್ಯದಲ್ಲಿ ಈ ಸಲ ಒಳ್ಳೆಯ ರೀತಿಯಾದಂಥ ಪ್ರಾಸ್ಪರ್ಸ್ ಇದೆ ಕಾಂಗ್ರೆಸ್ ಪಾರ್ಟಿ, ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಹೀಗಾಗಿ ನಾ ಕನಿಷ್ಠ ಅವತ್ತು ಕಾಂಗ್ರೆಸ್ಸಿನ ಇಲ್ಲಿ ಒಂದು ಸಭೆ ಆಯಿತು RN Shetty ಕಲ್ಯಾಣ ಮಂಟಪದಲ್ಲಿ, ಅಲ್ಲಿ ಹೇಳಿದೆ 12ರಿಂದ 15 ಸೀಟು ನಿಶ್ಚಿತ ಬರ್ತದೆ.
ಇನ್ನು ನನ್ನ ಶಕ್ತಿ ಏನು ಅನ್ನೋದು ಬಿಜೆಪಿ ನಾಯಕರಿಗೆ ಗೊತ್ತಾಗಿದೆ. ಅದು ಹೈಕಮಾಂಡ್ಗೆ ಗೊತ್ತಾಗಬೇಕಿದೆ ಎಂದು ಅವರು ತಿಳಿಸಿದರು. 9 Live News, Hubballi.